ಎಲ್ಲರಿಗೂ ನಮಸ್ಕಾರ. ಸ್ಪರ್ಧಾ ಕನ್ನಡ ಚಾನಲ್ಗೆ ಸ್ವಾಗತ. ಕನ್ನಡ ಸಮಾಸಗಳಲ್ಲಿ ಏಳನೇದಾಗಿ ದ್ವಂದ್ವ ಸಮಾಸದ ಬಗ್ಗೆ ಅಭ್ಯಾಸ ಮಾಡೋಣ. ಇಲ್ಲಿ ದ್ವಂದ್ವ ಸಮಾಸ ಪ್ರಥಮ ವಿಭಕ್ತಿ ಪ್ರತ್ಯಯದಿಂದ ಕೂಡಿರುತ್ತದೆ, ಉ ಮತ್ತು ಊದಿಂದ ಕೂಡಿರುತ್ತದೆ. ಇಲ್ಲಿ ಪೂರ್ವೋತ್ತರ ಪದಗಳು ಎರಡು ಪ್ರಥಮ ವಿಭಕ್ತಿ ಪ್ರತ್ಯಯವನ್ನು ಹೊಂದಿರುತ್ತದೆ. ಇಲ್ಲಿ ಉದಾಹರಣೆ, ರಾಮ ಲಕ್ಷ್ಮಣರು ಇರಬೇಕಾದರೆ ಬಿಡಿಸಿ ಬರೆದಾಗ ರಾಮನು ಪ್ಲಸ್ಸು ಲಕ್ಷ್ಮಣನು ಏನಾಗುತ್ತೆ? ಇಲ್ಲಿ ನೂ ಬಂದಿದೆ, ಊ ಬಂದಿದೆ, ಇಲ್ಲಿನೂ ಊ ಬಂದಿದೆ, ಎರಡು ಕೂಡಿಸಿಬಿಟ್ಟು ರಾಮ ಲಕ್ಷ್ಮಣರು. ಸೂರ್ಯನು ಪ್ಲಸ್ ಚಂದ್ರನು ಏನಾಗುತ್ತೆ? ಸೂರ್ಯ ಚಂದ್ರರು. 5 ಪ್ಲಸ್ 6 ಐದಾರು. ಕೆರೆಯು ಕಟ್ಟೆಯು ಬಾವಿಯು ಏನಾಗುತ್ತೆ? ಕೆರೆ ಕಟ್ಟೆ ಬಾವಿ ಬಾವಿ. ಬೆಟ್ಟವು ಪ್ಲಸ್ ಗುಡ್ಡವು ಬೆಟ್ಟ ಗುಡ್ಡ. ಫಲವು ಪ್ಲಸ್ ಪುಷ್ಪವು ಫಲಪುಷ್ಪ. ಅಣ್ಣಂದಿರು ಪ್ಲಸ್ ತಮ್ಮಂದಿರು ಅಣ್ಣ ತಮ್ಮಂದಿರು. ತಂದೆಯು ಪ್ಲಸ್ ತಾಯಿಯು ತಂದೆ ತಾಯಂದಿರು. ಗಂಡನು ಪ್ಲಸ್ ಹೆಂಡತಿಯು ಗಂಡ ಹೆಂಡತಿ. ಬ್ರಹ್ಮನು ಪ್ಲಸ್ ವಿಷ್ಣು ಪ್ಲಸ್ ಮಹೇಶ್ವರನು ಏನಾಗುತ್ತೆ? ಬ್ರಹ್ಮ ವಿಷ್ಣು ಮಹೇಶ್ವರರು. ಹೀಗೆ.
ಎಂಟನೇದು ನಂತರ.
ಬಹುರ್ವಿ ಸಮಾಸ. ಈ ಬಹುರ್ವಿ ಸಮಾಸ ಅನ್ಯ ಪದದ ಅರ್ಥ ಪ್ರಧಾನವಾಗಿರುತ್ತದೆ. ಅದೇಗೆಂದರೆ ಉಳ್ಳವನು, ಉಳ್ಳವಳು, ಉಳ್ಳುವುದು. ಯಾವನು, ಯಾವಳು, ಯಾವುದು. ಅವನು, ಅವನು, ಅವಳು, ಅದು. ಹೀಗೆ. ಇಲ್ಲಿ ಪೂರ್ವ ಮತ್ತು ಉತ್ತರ ಪದಗಳೆರಡು ಸೇರಿ ಒಂದು ಸಮಸ್ತ ಪದವಾಗಿ ಬೇರೊಂದು ವಸ್ತುವನ್ನು ಅರ್ಥೈಸುತ್ತದೆ. ಹಾಗಾಗಿ ಇಲ್ಲಿ ಪೂರ್ವ ಮತ್ತು ಉತ್ತರ ಪದದ ಅರ್ಥವು ಅಪ್ರಮುಖವಾಗಿರುತ್ತದೆ. ಅದಕ್ಕಾಗಿ ಇದನ್ನು ಅನ್ಯ ಪದದ ಅರ್ಥಪ್ರಧಾನ ಸಮಾಸ ಎಂದು ಹೇಳಲಾಗುತ್ತದೆ. ಹೇಗೆ? ಮುಕ್ಕಣ್ಣ ಅಂದರೆ ಮೂರು ಕಣ್ಣುಗಳನ್ನು ಹೊಂದಿದವನು ಯಾವನು? ಅವನು ಯಾರಾಗುತ್ತಾರೆ? ಶಿವ. ಪದ್ಮನಾಭ, ಪದ್ಮವನ್ನು ನಾಭದಲ್ಲಿ ಹೊಂದಿದವನು ಯಾವನು? ಅವನು ಬ್ರಹ್ಮ. ನೀಲಕಂಠ, ನೀಲವನ್ನು ಕಂಠದಲ್ಲಿ ಹೊಂದಿದವನು ಯಾವನು? ಅವನು ಶಿವ. ಚಕ್ರಪಾಣಿ, ಚಕ್ರವನ್ನು ಪಾಣಿಯಲ್ಲಿ ಹೊಂದಿದವನು ಯಾವನು? ಅವನು ಕೃಷ್ಣ. ಕರ್ಣಜ, ಕರ್ಣದಲ್ಲಿ ಜನಿಸಿದವನು ಯಾವನು? ಅವನು ಕರ್ಣ. ಕೆಂಗಣ್ಣ, ಕೆಂಪಾದ ಕಣ್ಣನ್ನು ಹೊಂದಿದವನು ಶಿವ ವೀರಭದ್ರ.
ಮೂಷಿಕ, ಮೂಷಿಕ ವಾಹನ ಹೊಂದಿದವನು ಯಾವನು? ಅವನು ಗಣಪತಿ. ಗಂಗಾಧರ, ಗಂಗೆಯನ್ನು ಧರಿಸಿದವನು ಯಾವನು? ಅವನು ಶಿವ. ಹಣೆಗಣ್ಣ, ಹಣೆಯಲ್ಲಿ ಕಣ್ಣನ್ನು ಹೊಂದಿದವನು ಶಿವ. ನಾಲ್ಮುಖ, ನಾಲ್ಕು ಮುಖವನ್ನು ಹೊಂದಿದವನು ಬ್ರಹ್ಮ. ವೀಣಾಪಾಣಿ, ವೀಣೆಯನ್ನು ಪಾಣಿಯಲ್ಲಿ ಹೊಂದಿದವಳು ಸರಸ್ವತಿ. ಮೀನಾಕ್ಷಿ, ಮೀನದಂತೆ ಕಣ್ಣನ್ನು ಹೊಂದಿದವಳು ಯಾರು? ಮೀನಾಕ್ಷಿ. ಕಮಲಾಕ್ಷಿ, ಕಮಲದಂತೆ ಕಣ್ಣನ್ನು ಹೊಂದಿದವಳು ಕಮಲಾಕ್ಷಿ. ಗಜಗಮನ, ಗಜದಂತೆ ಗಮನವನ್ನು ಹೊಂದಿದವಳು ಗಜಗಮನ. ಶೂರ್ಪನಖಿ, ಹರಿತವಾದ ಉಗುರನ್ನು ಹೊಂದಿದವಳು ಶೂರ್ಪನಖಿ. ಮಂಡೋದರಿ, ಮಂಡಕದ ಉದರದಲ್ಲಿ ಜನಿಸಿದವಳು ಮಂಡೋದರಿ. ಕಡುಚಾಗಿ, ಕಡಿದಾದ ತ್ಯಾಗ ಅಂದರೆ ತ್ಯಾಗವನ್ನು ಹೊಂದಿದವನು ಕರ್ಣ. ಹೀಗೆ ದ್ವಂದ್ವ ಸಮಾಸ ಮತ್ತು ಬಹುರ್ವಿ ಸಮಾಸದ ಬಗ್ಗೆ ಅಭ್ಯಾಸ ಮಾಡಿದ್ದೇವೆ. ಇದು ತಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಒಂದು ಚಾನಲ್ ವೀಕ್ಷಣೆ ಮಾಡೋದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.